ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಕಗ್ಗಳ, ಹೊನ್ನೆಗೌಡನಹಳ್ಳಿ, ಬರಗಿ ಗ್ರಾಮದಲ್ಲಿ ಸಣ್ಣ ನೀರಾವರಿ ಇಲಾಖೆಯ ವತಿಯಿಂದ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಚಕ್ ಡ್ಯಾಮ್ ಹಾಗೂ ಕೆರೆಗಳನ್ನು ಅಭಿವೃದ್ಧಿಪಡಿಸುವ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಶನಿವಾರ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ತದನಂತರ ಶಾಸಕರು ಮಾತನಾಡಿ, ಸಣ್ಣ ನೀರಾವರಿ ಇಲಾಖೆಯ ವತಿಯಿಂದ ತಾಲೂಕಿನ ಕಗ್ಗಳ ಗ್ರಾಮದಲ್ಲಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಚಕ್ ಡ್ಯಾಮ್ ನಿರ್ಮಾಣ ಮಾಡಲಿದ್ದು, ಅದೇ ರೀತಿ ಹಂಗಳ ಹೋಬಳಿಯ ಹೊನ್ನೆಗೌಡನಹಳ್ಳಿ ಗ್ರಾಮದ ವಡ್ಡಗೆರೆ ಕಟ್ಟೆ ಮತ್ತು ಬರಗಿ ಕೆರೆಯನ್ನು ತಲಾ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆರೆಗಳನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ಕೆ ಇಂದು ಚಾಲನೆ ನೀಡಲಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಡಾ ಮಾಜಿ ಅಧ್ಯಕ್ಷ ಹಂಗಳ ಎಚ್ ಎಸ್ ನಂಜಪ್ಪ, ಗ್ರಾಮದ ಮುಖಂಡರಾದ ಮಾದಪ್ಪ, ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿ ಅಭಿಲಾಷ್ ಸೇರಿದಂತೆ ಹಲವರು ಹಾಜರಿದ್ದರು.
ಮಾಡಿ ಸರ್, ಒಬ್ಬರೇ ಮಾಡಿ ಸರ್. Okay sir.
ಇಲ್ಲ ಇಲ್ಲ, ಮೂರು ಸೇರಿಸಿ ಒಂದೇ ಮಾತಾಡ್ಸ್ಕೊಳ್ಳೋ.
ಚೆಕ್ ಡ್ಯಾಮ್ ಅನ್ನೋದು ಚೆಕ್ ಡ್ಯಾಮ್ ರಿಪೇರಿಗೆ ಅರವತ್ತು ಲಕ್ಷ ಹಾಕಿ ಆ, ಈ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ವಿ. ಏನು ಹಿಂದೆ ಎಲ್ಲ ಅದು ರಿಪೇರಿಗೆ ತೊಂದರೆ ಬಂದಿತ್ತು, ಊರಿಂದ ಎಲ್ಲ ಗ್ರಾಮಸ್ಥರು ಕೋರಿಕೆ ಮೇರೆಗೆ ಇವತ್ತು ಈ ಚೆಕ್ ಡ್ಯಾಮ್ನ ದುರಸ್ತಿ ಮಾಡುವಂಥ ಕೆಲಸ ಮೂರು ಕಡೆ ಗುದ್ಲಿ ಪೂಜೆ ಮಾಡೋ ಕಾರ್ಯಕ್ರಮ ಇದೆ. ಸೊ ಎಲ್ಲ ಚೆಕ್ ಡ್ಯಾಮ್ಗಳ ಒಂದು ಅಭಿವೃದ್ಧಿ ಪಡಿಸ್ತೀವಿ.
ಅವಕಾಶ ಸಿಗ್ತಿಲ್ಲ ಅಂತ ಕೊರಗು ಕಾಣ್ತಾ ಇದಲ್ಲ ಸರ್, ಇದಕ್ಕೆ ಪರ್ಯಾಯ ಮಾರ್ಗ ಏನೂ ಇಲ್ವಾ ಸರ್?
ಪರ್ಯಾಯ ಮಾರ್ಗ ಏನಿಲ್ಲ ಅಂತಿಲ್ಲ. ಈಗ ನಾವು ಮಾಡ್ಕೊಡ್ತೀವಿ ಮುಂದಿನ ದಿನಗಳಲ್ಲಿ. ಅವ್ರಿಗೆ ಆರ್ ಡಿ ಪಿ ಆರ್ ಮುಖಾಂತರ ಬರ್ತಕ್ಕಂಥ ಅನುದಾನಗಳನ್ನ ಅವ್ರಿಗೆ ಡಿವೈಡ್ ಮಾಡಿ ಕೊಡಬೇಕು. ಇಲ್ಲಿ ಸಮಸ್ಯೆಗಳು ಸುಮಾರು ಇದ್ದಾವೆ, ಅದನ್ನ ಚರ್ಚೆ ಮಾಡಿ ಕ್ಲಿಯರ್ ಮಾಡ್ತೀವಿ.